Shri Ganapati Sharada ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಪಂಚಮ ಸ್ಕಂದದಲ್ಲಿ ಗಂಗಾದೇವಿಯ ವರ್ಣನೆ, ಭಗವಾನ್ ಶಂಕರನು ಮಾಡಿದ ಸಂಕರ್ಷಣ ಸ್ತುತಿ ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕ ಮಹರ್ಷಿಗಳು ಹೇಳುತ್ತಾರೆ, ತತ್ರ ಭಗವತ ಸಾಕ್ಷಾತ್ ಯಜ್ಞಲಿಂಗಸ್ಯ ವಿಷ್ಣೋರ್ವಿಕ್ರಮತೋ ವಾಮಪಾದಾಂಗುಷ್ಟ ಖನಿರ್ಭಿನ್ನೋರ್ದ್ವಾಂಡ ಕಟಾಹ ವಿವರೇಣಾಂತ ಪ್ರವಿಷ್ಟ ಯಾ ಬಾಹ್ಯ ಜಲಧಾರ ತಚ್ಚರಣ ಪಂಕಜಾವನೇಜ ವನೇ ಜನಾರುಣ ಕಿಂಜಲ್ಕೋ ಪರಾಂಗಿತ ಖಿಲ ಜಗದಘಮಲಾಪೋಹ ಜಗದಘಮಲಾಪಹೋಪ ಸ್ಪರ್ಶನಾಮಾಲ ಸಾಕ್ಷಾತ್ ಭಗವತ್ಪದಿ ಸಾಕ್ಷಾತ್ ಭಗವತ್ಪದೀತ್ಯನುಪಲಕ್ಷಿತ ವಚೋಭಿಧೀಯಮಾನಾತಿ ಮಹತ ಕಾಲೇನ ಯುಗ ಸಹಸ್ರೋಪಲಕ್ಷಣೇನ ದಿವೋ ಮೂರ್ಧ್ಯನ್ಯವತತಾರ ಯತ್ತದ್ವಿಷ್ಣು ಪದಮಾಹುಹು. ಪರೀಕ್ಷಿದ್ರಾಜನೇ ಕೇಳು, ಯಜ್ಞಮೂರ್ತಿಯಾದ ಶ್ರೀ ಭಗವಂತನಾದ ಮಹಾವಿಷ್ಣುವು ಬಲಿ ಚಕ್ರವರ್ತಿಯ ಯಜ್ಞಶಾಲೆಯಲ್ಲಿ ಮೂರು ಲೋಕಗಳನ್ನು ಅಳೆಯಲು ತನ್ನ ಪಾದಗಳನ್ನು ಚಾಚಿದಾಗ ಆತನ ಎಡಪಾದದ ಅಂಗುಷ್ಟದ ಉಗುರಿನಿಂದ ಬ್ರಹ್ಮಾಂಡ ಕಟಾಹದ ಮೇಲಿನ ಭಾಗವು ಒಡೆಯಿತು. ಆ ರಂಧ್ರದ ಮೂಲಕ ಬ್ರಹ್ಮಾಂಡದ ಹೊರಕ್ಕೆ ಹರಿದು ಬಂದ ಜಲಧಾರೆಯು ಭಗವಂತನ ಚರಣ ಕಮಲವನ್ನು ತೊಳೆದುದರಿಂದ ಅದಕ್ಕೆ ಅಂಟಿಕೊಂಡಿದ್ದ ಕುಂಕುಮ ಕೇಸರಗಳಿಂದ ಅದು ಕೆಂಪೇರಿತು. ಆ ನಿರ್ಮಲವಾದ ಜಲಧಾರೆಯ ಸ್ಪರ್ಶವಾದುಡನೆಯೇ ಜಗತ್ತಿನ ಸರ್ವ ಪಾಪಗಳು ತೊಳೆದು ಹೋಗುತ್ತವೆ. ಆದರೆ ಅವುಗಳನ್ನು ತೊಳೆದು ಹಾಕಿದ ಅದು ಮಾತ್ರ ಪೂರ್ಣವಾಗಿ ಶುದ್ಧವಾಗಿಯೇ ಇರುತ್ತದೆ. ಆ ಸ್ಥಳದಲ್ಲಿ ಅದನ್ನು ಗಂಗಾ, ಜಾಹ್ನವಿ ಇತ್ಯಾದಿ ಬೇರಾವ ಹೆಸರಿನಿಂದಲೂ ಕರೆಯದೆ ಭಗವತ್ಪದಿ ಎಂದು ಮಾತ್ರವೇ ಹೆಸರಿಸುತ್ತಾರೆ. ಆ ಧಾರೆಯು ಸಾವಿರಾರು ಯುಗಗಳು ಕಳೆದ ಬಳಿಕ ಸ್ವರ್ಗದ ತಲೆಯ ಭಾಗದಲ್ಲಿ ವಿಷ್ಣು ಪದವೆಂದು ಕರೆಯಲ್ಪಡುವ ಧ್ರುವಲೋಕಕ್ಕೆ ಇಳಿಯಿತು. ಎಲೈ ವೀರವ್ರತನೇ, ಈ ಧ್ರುವಲೋಕದಲ್ಲಿಯೇ ಉತ್ತಾನಪಾದನ ಪುತ್ರನು ಪರಮ ಭಾಗವತೋತ್ತಮನೂ ಆದ ಧ್ರುವನು ವಾಸ ಮಾಡುತ್ತಿದ್ದಾನೆ. ಆತನು ಪ್ರತಿದಿನವೂ ವೃದ್ಧಿ ಹೊಂದುತ್ತಿರುವ ಭಕ್ತಿಯೋಗದಿಂದ ಇಂದಿಗೂ ಆ ಜಲವನ್ನು ನಮ್ಮ ಕುಲದೇವತೆಯ ಶ್ರೀಪಾದ ತೀರ್ಥವಿದು ಎಂದು ಅತ್ಯಂತ ಭಕ್ತಿ ಆದರಗಳಿಂದ ತನ್ನ ಶಿರಸ್ಸಿನಲ್ಲಿ ಧರಿಸುತ್ತಾನೆ. ದೃಢವಾದ ಭಕ್ತಿಯೋಗದಿಂದ ಹೃದಯವು ಸಂಪೂರ್ಣವಾಗಿ ಕರಗಿ ಕುತೂಹಲಕ್ಕೆ ಪರವಶವನಾಗಿ ಮುಚ್ಚಿಕೊಂಡಿರುವ ತನ್ನ ನೇತ್ರ ಕಮಲಗಳಿಂದ ನಿರ್ಮಲವಾದ ಆನಂದ ಬಾಷ್ಪಗಳ ಧಾರೆಯು ಹರಿಯುತ್ತಾ ಶರೀರವು ರೋಮಾಂಚಗೊಂಡಿರಲು ಆ ವೀರವ್ರತನಾದ ಭಕ್ತೋತ್ತಮನು ಈಗಲೂ ಆ ತೀರ್ಥವನ್ನು ತಲೆಯಲ್ಲಿ ಅಲಂಕರಿಸಿಕೊಳ್ಳುತ್ತಿದ್ದಾನೆ. ಅದರ ಕೆಳಗೆ ಆ ತೀರ್ಥದ ಮಹಿಮೆಯನ್ನು ಅರಿತ ಆತ್ಮನಿಷ್ಠರಾದ ಸಪ್ತರ್ಷಿಗಳು, ಮುಮುಕ್ಷುಗಳು ತಮಗೆ ಸಿದ್ಧಿಸಿದ ಮೋಕ್ಷವನ್ನು ಹೇಗೋ ಹಾಗೆ ಇದೇ ನಮ್ಮ ತಪಸ್ಸಿನ ಪರಮ ಸಿದ್ಧಿಯು ಎಂದು ಭಾವಿಸಿ ಪರಮಾದರದಿಂದ ಅದನ್ನು ತಮ್ಮ ಜಟಾಭಾರದಲ್ಲಿ ಎಂದಿಗೂ ಧರಿಸುತ್ತಿರುವರು. ಆ ಸಪ್ತರ್ಷಿಗಳು ಆತ್ಮಜ್ಞಾನವನ್ನು ಕೂಡ ಕಡೆಗಣಿಸಿ ಸರ್ವಾತ್ಮಕನಾದ ವಾಸುದೇವನನ್ನು ಕುರಿತು ನಿಶ್ಚಲವಾದ ಭಕ್ತಿಯೋಗವನ್ನೇ ತಮ್ಮ ಪರಮಾರ್ಥವೆಂದು ಭಾವಿಸಿ ಇತರ ಎಲ್ಲ ಕಾಮನೆಗಳನ್ನು ತೊರೆದವರು. ಇಂತಹ ನಿಷ್ಕಾಮರೂ ಕೂಡ ತಮ್ಮ ಶಿರಸ್ಸಿನಲ್ಲಿ ಪರಮಾದರದಿಂದ ತಳೆಯುತ್ತಿರುವ ತೀರ್ಥವದು. ಈ ದಿವ್ಯ ಗಂಗೆಯು ಅಲ್ಲಿಂದ ಕೋಟ್ಯಾಂತರ ವಿಮಾನಗಳಿಂದ ಸುತ್ತುವರಿಯಲ್ಪಟ್ಟಿರುವ ಆಕಾಶ ಮಾರ್ಗದಲ್ಲಿ ಹರಿದು ಬಂದು ಚಂದ್ರಮಂಡಲವನ್ನು ನೆನೆಸುತ್ತಾ ಮೇರುವಿನ ಶಿಖರದಲ್ಲಿರುವ ಬ್ರಹ್ಮದೇವರ ನಗರಿಯಲ್ಲಿ ಬಂದು ಬೀಳುವುದು. ಅಲ್ಲಿ ಅದು ಸೀತಾ, ಅಲಕನಂದ, ಚಕ್ಷು ಮತ್ತು ಭದ್ರ ಎಂಬ ಹೆಸರುಗಳಿಂದ ನಾಲ್ಕು ಧಾರೆಗಳಾಗಿ ಕವಲೊಡೆದು ಬೇರೆ ಬೇರೆಯಾಗಿ ನಾಲ್ಕು ದಿಕ್ಕುಗಳಲ್ಲಿಯೂ ಹರಿಯುತ್ತಾ ಕಡೆಗೆ ನದ ನದಿಗಳಿಗೆ ಅಧಿಪತಿಯಾದ ಸಮುದ್ರರಾಜನನ್ನು ಹೋಗಿ ಸೇರುವುದು. ಈ ನಾಲ್ಕು ಧಾರೆಗಳಲ್ಲಿ ಸೀತಾ ಎಂಬುದು ಬ್ರಹ್ಮಪುರಿಯಿಂದ ಧುಮುಕಿ ಕೇಸರಾಚಲವೇ ಮುಂತಾದ ಗಿರಿಗಳ ಸರ್ವೋಚ್ಚ ಶಿಖರಗಳ ಮಾರ್ಗವಾಗಿ ಕೆಳಗಡೆಗೆ ಹರಿಯುತ್ತಾ ಗಂಧಮಾದನದ ಶಿಖರಗಳ ಮೇಲೆ ಬಂದು ಬೀಳುತ್ತದೆ ಮತ್ತು ಭದ್ರಾಶ್ವ ವರ್ಷವನ್ನು ನೆನೆಸುತ್ತಾ ಪೂರ್ವದ ಲವಣ ಸಮುದ್ರದಲ್ಲಿ ಹೋಗಿ ಸೇರುವುದು. ಇದೇ ರೀತಿಯಲ್ಲಿ ಚಕ್ಷು ಎಂಬ ಧಾರೆಯು ಮಾಲ್ಯವತ್ ಪರ್ವತದ ಶಿಖರವನ್ನು ತಲುಪಿ ಅಲ್ಲಿಂದ ಅಡೆತಡೆಗಳಿಲ್ಲದೆ ಕೇತುಮಾಲ ವರ್ಷದಲ್ಲಿ ಹರಿಯುತ್ತಾ ಪಶ್ಚಿಮದ ಕಡೆಯ ಲವಣ ಸಮುದ್ರವನ್ನು ಸೇರಿಕೊಳ್ಳುವುದು. ಭದ್ರ ಎಂಬ ಧಾರೆಯು ಮೇರು ಪರ್ವತದ ಶಿಖರದಿಂದ ಉತ್ತರದ ಕಡೆಗೆ ಧುಮುಕಿ ಒಂದು ಪರ್ವತದಿಂದ ಮತ್ತೊಂದು ಪರ್ವತಕ್ಕೆ ಹೋಗುತ್ತಾ ಕಡೆಗೆ ಶೃಂಗವಾನ್ ಎಂಬ ಶಿಖರದಿಂದ ಇಳಿದು ಉತ್ತರ ಕುರುದೇಶದ ಮಾರ್ಗವಾಗಿ ಉತ್ತರದ ಕಡೆ ಹರಿಯುತ್ತಾ ಸಮುದ್ರವನ್ನು ಸೇರುವುದು. ಅಲಕನಂದ ಧಾರೆಯು ಬ್ರಹ್ಮಪುರಿಯಿಂದ ದಕ್ಷಿಣಕ್ಕೆ ಧುಮುಕಿ ಅನೇಕ ಗಿರಿ ಶಿಖರಗಳನ್ನು ದಾಟಿ ಹೇಮಕೂಟ ಪರ್ವತವನ್ನು ತಲುಪುತ್ತದೆ ಮತ್ತು ಅಲ್ಲಿಂದ ಮಿತಿಮೀರಿದ ವೇಗದಿಂದ ಹಿಮಾಲಯದ ಶಿಖರಗಳನ್ನು ಭೇದಿಸುತ್ತಾ ಭಾರತ ವರ್ಷಕ್ಕೆ ಬಂದು ದಕ್ಷಿಣ ದಿಕ್ಕಿನಲ್ಲಿ ಸಮುದ್ರದಲ್ಲಿ ಸಂಗಮ ಹೊಂದುವುದು. ಈ ಅಲಕನಂದ ನದಿಯು ಮ ಅಲಕಾನಂದ ನದಿಯ ಮಹಿಮೆಯು ಅದ್ಭುತವಾದುದು. ಇದರಲ್ಲಿ ಸ್ನಾನ ಮಾಡಲು ಬರುವ ಜನರ ಹೆಜ್ಜೆ ಹೆಜ್ಜೆಯಲ್ಲೂ ಅಶ್ವಮೇಧ ಮತ್ತು ರಾಜಸೂಯಗಳೇ ಮುಂತಾದ ಯಜ್ಞಗಳನ್ನು ಮಾಡಿದ ಫಲವು ಸುಲಭವಾಗಿ ದೊರೆಯುವುದರಲ್ಲಿ ಸಂಶಯವಿಲ್ಲ. ಇದಲ್ಲದೆ ಪ್ರತಿಯೊಂದು ವರ್ಷದಲ್ಲಿಯೂ ಮೇರುವೆ ಮುಂತಾದ ಪರ್ವತಗಳಿಂದ ಹುಟ್ಟಿ ಬರುವ ಇನ್ನೂ ನೂರಾರು ನದ ನದಿಗಳುಂಟು. ಈ ಎಲ್ಲ ವರ್ಷಗಳಲ್ಲೂ ಭಾರತ ವರ್ಷವೇ ಕರ್ಮಭೂಮಿಯು. ಉಳಿದ ಎಂಟು ವರ್ಷಗಳು ಸ್ವರ್ಗವಾಸಿಗಳಾದ ಜೀವರು ಸ್ವರ್ಗದಲ್ಲಿ ತಮ್ಮ ಭೋಗಗಳನ್ನು ಅನುಭವಿಸಿದ ಬಳಿಕ ಉಳಿದಿರುವ ಪುಣ್ಯ ಫಲಗಳನ್ನು ಅನುಭವಿಸುವುದಕ್ಕೋಸ್ಕರ ಇರುವ ಸ್ಥಾನಗಳು. ಆದುದರಿಂದ ಅವುಗಳನ್ನು ಭೂಲೋಕದ ಸ್ವರ್ಗಗಳೆಂದು ಕರೆಯಬಹುದು. ಆ ವರ್ಷಗಳಲ್ಲಿ ನೆಲೆಸಿರುವ ದೇವ ಸದೃಶರಾದ ಮನುಷ್ಯರಿಗೆ ಮನುಷ್ಯರ ಆಯಸ್ಸಿನ ಲೆಕ್ಕದಂತೆ ಹತ್ತು ಸಾವಿರ ವರ್ಷ ಆಯಸ್ಸು. ಅವರಿಗೆ ಹತ್ತು ಸಾವಿರ ಆನೆಗಳ ಬಲ ಇರುತ್ತದೆ ಮತ್ತು ಅವರು ಮಹಾಭೋಗಿಗಳು. ತಮ್ಮ ವಜ್ರ ಸದೃಶವಾದ ಗಟ್ಟಿಮುಟ್ಟಾದ ಶರೀರಗಳಲ್ಲಿರುವ ಶಕ್ತಿ, ಯೌವನ ಮತ್ತು ಉಲ್ಲಾಸಗಳಿಂದ ಬಹಳ ಹೆಚ್ಚು ಕಾಲದವರೆಗೂ ಇಂದ್ರಿಯ ಸುಖಗಳನ್ನು ಅನುಭವಿಸುತ್ತಿರುತ್ತಾರೆ ಮತ್ತು ಕೊನೆಗೆ ಭೋಗವು ಮುಗಿದು ಒಂದು ವರ್ಷ ಮಾತ್ರ ಆಯಸ್ಸು ಮಿಕ್ಕಿರುವಾಗ ಅವರ ಹೆಂಡಿರು ಗರ್ಭವನ್ನು ಧರಿಸುತ್ತಾರೆ. ಈ ರೀತಿಯಲ್ಲಿ ಅಲ್ಲಿ ಸದಾ ಕಾಲವು ತ್ರೇತಾಯುಗದ ಕಾಲದಂತೆ ಇರುತ್ತದೆ. ಅಲ್ಲಿ ಸದಾ ಸುಖ ಭೋಗಗಳ ಪ್ರಕೃತಿ ಸನ್ನಿವೇಶಗಳು ಇರುತ್ತವೆ. ಅಲ್ಲಿನ ಆಶ್ರಮಗಳಲ್ಲೂ ಸೌಧಗಳಲ್ಲೂ ಪರ್ವತದ ತಪ್ಪಲುಗಳಲ್ಲೂ ಕಂಗೊಳಿಸುವ ಸುಂದರವಾದ ವನಗಳಲ್ಲೂ ಉಪವನಗಳಲ್ಲೂ ಎಲ್ಲ ಋತುಗಳಲ್ಲೂ ಹೂಗೊಂಚಲು ಹಣ್ಣು ಮತ್ತು ಹೊಸ ತಳಿರುಗಳ ಭಾರದಿಂದ ಬಗ್ಗಿರುವ ಕೊಂಬೆಗಳಿಂದಲೂ ಬಳ್ಳಿಗಳಿಂದಲೂ ಮೆರೆಯುವ ವೃಕ್ಷಗಳು ಕಳಕಳಿಸುತ್ತಿವೆ. ಶುದ್ಧವಾದ ತಿಳಿನೀರಿನಿಂದ ತುಂಬಿರುವ ಜಲಾಶಯಗಳಲ್ಲಿ ಬಗೆ ಬಗೆಯ ಹೊಸ ತಾವರೆಗಳು ಅರಳಿದ್ದು ಅವುಗಳ ಪರಿಮಳದಿಂದ ಆನಂದಗೊಂಡ ರಾಜಹಂಸ, ನೀರುಕೋಳಿ, ಕಾರಂಡವ, ಸಾರಸ, ಚಕ್ರವಾಕಗಳೇ ಮುಂತಾದ ನೀರು ಹಕ್ಕಿಗಳು ಬಗೆ ಬಗೆಯಾಗಿ ಚಿಲಿಪಿಲಿಗುಟ್ಟುತ್ತಾ ಕ್ರೀಡಿಸುತ್ತಿವೆ ಮತ್ತು ನಾನಾ ಜಾತಿಯ ದುಂಬಿಗಳು ಮತ್ತೇರಿ ಮಧುರವಾಗಿ ಝೇಂಕರಿಸುತ್ತಿವೆ. ಅಲ್ಲಿರುವ ದೇವೇಶ್ವರರು ಪರಿಚಾರಕರಿಂದ ಸೇವಿಸಲ್ಪಡುತ್ತಾ ತಮ್ಮ ರಮಣೀಯರ ಬೆಡಗು, ಬಿನ್ನಾಣ, ಕಿರುನಗೆ, ಸವಿನೋಟಗಳಿಗೆ ಕಣ್ಮನಗಳನ್ನು ಸೋತವರಾಗಿ ಜಲಕ್ರೀಡೆಯೇ ಮುಂತಾದ ಆಟಗಳನ್ನು ಯಥೇಚ್ಛವಾಗಿ ಆಡುತ್ತಿರುವರು. ಈ ಭಾರತವೇ ಮುಂತಾದ ಒಂಬತ್ತು ವರ್ಷಗಳಲ್ಲಿಯೂ ಭಗವಂತನಾದ ಪರಮ ಪುರುಷ ಶ್ರೀಮನ್ನಾರಾಯಣನು ಅಲ್ಲಿಯ ಜನರನ್ನು ಅನುಗ್ರಹಿಸುವುದಕ್ಕಾಗಿ ತನ್ನ ವಾಸುದೇವನೇ ಮುಂತಾದ ವ್ಯೂಹ ರೂಪಗಳಿಂದ ಸಾನ್ನಿಧ್ಯವನ್ನು ದಯಪಾಲಿಸಿದ್ದಾನೆ. ಇಳಾವೃತ ವರ್ಷದಲ್ಲಾದರೂ ಭಗವಂತನಾದ ಶ್ರೀ ಶಂಕರನೊಬ್ಬನೇ ಪುರುಷನು. ಆ ವರ್ಷಕ್ಕೆ ಸಂಬಂಧಿಸಿದಂತೆ ಪಾರ್ವತೀ ದೇವಿಯು ಕೊಟ್ಟಿರುವ ಶಾಪವನ್ನು ತಿಳಿದ ಬೇರಾವ ಪುರುಷನು ಅಲ್ಲಿಗೆ ಪ್ರವೇಶಿಸುವುದಿಲ್ಲ. ಹಾಗೇನಾದರೂ ಪ್ರವೇಶಿಸಿದರೆ ಆತನು ಸ್ತ್ರೀರೂಪನಾಗಿ ಬಿಡುತ್ತಾನೆ. ಈ ಶಾಪವನ್ನು ಪಾರ್ವತೀ ದೇವಿಯು ಏಕೆ ಕೊಟ್ಟಳು ಎಂಬ ವಿಷಯವನ್ನು ಮುಂದೆ ನವಮ ಸ್ಕಂದದಲ್ಲಿ ವರ್ಣಿಸುವೆನು. ಅಲ್ಲಿ ಭಗವಂತನಾದ ರುದ್ರನು ಪಾರ್ವತೀ ದೇವಿಯಿಂದಲೂ ಆಕೆಯ ಕೋಟ್ಯಂತರ ದಾಸಿಯರಿಂದಲೂ ಸೇವಿಸಲ್ಪಡುತ್ತಾ ಭಗವಂತನ ಅಂದರೆ ವಾಸುದೇವ, ಸಂಕರ್ಷಣ, ಅನಿರುದ್ಧ ಮತ್ತು ಪ್ರದ್ಯುಮ್ನರೆಂಬ ನಾಲ್ಕು ವ್ಯೂಹ ಮೂರ್ತಿಗಳಲ್ಲಿ ತನಗೆ ಕಾರಣವಾಗಿ ತಮೋಗುಣ ಪ್ರಧಾನವಾಗಿರುವ ಸಂಕರ್ಷಣ ಮೂರ್ತಿಯನ್ನು ಧ್ಯೇಯಮೂರ್ತಿಯನ್ನಾಗಿ ಮನಸ್ಸಿನಲ್ಲಿ ನೆಲೆಗೊಳಿಸಿಕೊಂಡು ಈ ಮಂತ್ರವನ್ನು ಜಪಿಸುತ್ತಾ ಉಪಾಸನೆ ಮಾಡುತ್ತಿರುವನು. ಭಗವಂತನಾದ ಶ್ರೀರುದ್ರನು ಇಳಾವೃತ ವರ್ಷದಲ್ಲಿ ಮಾಡುವ ಸಂಕರ್ಷಣ ಸ್ತುತಿ ಇಂತಿರುವುದು. ಓಂ ನಮೋ ಭಗವತೆ ಮಹಾಪುರುಷಾಯ ಸರ್ವಗುಣ ಸಾಂಖ್ಯಾನಾಯನಂತಾಯ ವ್ಯಕ್ತಾಯ ನಮಯಿತಿ. ಓಂ ಸರ್ವಗುಣಗಳ ಅಭಿವ್ಯಕ್ತಿಗೂ ಕಾರಣನಾಗಿರುವ ಅನಂತನು ಅವ್ಯಕ್ತ ಮೂರ್ತಿಯೂ ಆಗಿರುವ ಓಂಕಾರ ಸ್ವರೂಪಿಯಾದ ಪರಮ ಪುರುಷ ಶ್ರೀ ಭಗವಂತನಿಗೆ ನಮೋ ನಮಃ. ಭಜೆ ಭಜನ್ ಕಾರಣ ಪದ ಪಾದ ಪಂಕಜ.
ಭಗಸ್ಯ ಕೃತ್ನಸ್ಯ ಕೃಷ್ಣಸ್ಯ ಪರಂಪರಾಯಣಂ ಭಕ್ತೇಶ್ವಲಂ ಭಾವಿತ ಭೂತ ಭಾವನಂ ಭವಾಪಹಂ ತ್ವಾ ಭವಭಾವಮೀಶ್ವರಂ. ಓ ಭಜನೆಗೆ ಯೋಗ್ಯನಾಗಿರುವ ಭಗವಂತನೇ, ನಿನ್ನ ಅಡಿದಾವರೆಗಳು ಭಕ್ತರಿಗೆ ಪರಮಾಶ್ರಯವಾಗಿವೆ. ಭಕ್ತರ ಮುಂದೆ ಭೂತಭಾವನವಾದ ನಿನ್ನ ಸ್ವರೂಪವನ್ನು ಪ್ರಕಟಗೊಳಿಸಿ ಅವರನ್ನು ಭವಬಂಧನದಿಂದ ಬಿಡುಗಡೆ ಮಾಡುವವನು ನೀನು. ಭಕ್ತರಲ್ಲದವರನ್ನು ಸಂಸಾರದ ಕಟ್ಟಿಗೆ ಬೀಳಿಸುವವನೂ ನೀನೇ. ಇಂತಹ ಸರ್ವೇಶ್ವರನಾದ ನಿನ್ನನ್ನು ಭಜಿಸುತ್ತೇನೆ. ನಯಸ್ಯ ಮಾಯಾ ಗುಣಚಿತ್ತವೃತ್ತಿಭಿರ್ನಿರೀಕ್ಷತೋ ಹ್ಯನ್ವಪಿ ದೃಷ್ಟಿರಜ್ಯತೆ ಈಶೇ ಯಥಾನೋಜಿತ ಮನ್ಯುರಂಹಸಾಂ ಕಸ್ತಂ ನ ಮನ್ಯೇತ ಜಿಗೀಷ್ ಜಿಗೀಷುರಾತ್ಮನಃ. ಪ್ರಭು, ನಾವು ಕ್ರೋಧದ ವೇಗವನ್ನು ಜಯಿಸಲು ಅಸಮರ್ಥರು ಮತ್ತು ತತ್ಕಾಲದಲ್ಲೇ ಪಾಪದ ಲೇಪವನ್ನು ಹೊಂದುವ ದೃಷ್ಟಿಯುಳ್ಳವರು. ಆದರೆ ನಿನ್ನಲ್ಲಿ ಕಿಂಚಿತ್ತೂ ಈ ವಿಕಾರಗಳಿಲ್ಲ. ಜಗತ್ತನ್ನು ನಿಯಮಿಸುವುದಕ್ಕೋಸ್ಕರ ನಿರಂತರವಾಗಿ ಸಾಕ್ಷಿಯ ರೂಪದಲ್ಲಿ ಎಲ್ಲ ವ್ಯಾಪಾರಗಳನ್ನು ನೋಡುತ್ತಿದ್ದರೂ ಈ ಮಾಯಾಮಯವಾದ ಗುಣ ಮತ್ತು ಚಿತ್ತವೃತ್ತಿಗಳು ನಿನ್ನ ಮೇಲೆ ಎಳ್ಳಷ್ಟು ಪ್ರಭಾವವನ್ನು ಬೀರುವುದಿಲ್ಲ. ಹೀಗಿರುವಾಗ ಮನಸ್ಸನ್ನು ವಶಪಡಿಸಿಕೊಳ್ಳುವ ಇಚ್ಛೆಯುಳ್ಳ ಯಾವನು ತಾನೇ ನಿನ್ನನ್ನು ಸಂಭಾವಿಸುವುದಿಲ್ಲ. ಅಸದೃಶೋ ಯಃ ಪ್ರತಿಭಾತಿ ಮಾಯಯ ಕ್ಷೀಭೇವ ಮಧ್ವಾ ಸವತಾಮ್ರಲೋಚನಃ ನನಾಗವಧ್ವೋರ್ಹಣ ಈಶಿರೇ ಹ್ರಿಯ ಯತ್ಪಾದಯೋ ಸ್ಪರ್ಶನ ಧರ್ಷಿತೇಂದ್ರಿಯಾಃ. ನಿನ್ನ ಮಾಯೆಗೆ ವಶರಾಗಿ ಅಸತ್ತಾಗಿರುವ ಶರೀರಾದಿಗಳಲ್ಲಿ ಆತ್ಮಬುದ್ಧಿಯನ್ನು ಇಟ್ಟಿರುವ ಪಾಮರರ ದೃಷ್ಟಿಗೆ ನೀನು ಮದ್ಯ ಆಸವ ಮುಂತಾದವುಗಳ ಸೇವನೆಯಿಂದ ಮತ್ತೇರಿ ಕಣ್ಣು ಕೆಂಪೇರಿದವನಂತೆ ಕಾಣಿಸುತ್ತೀಯೇ. ನೀನು ಪರಪುರ ಪರಪುರ ರಮಣೀಯ ಪರಪುರಮಣೀಯ ಮೂರ್ತಿಯು. ನಿನ್ನ ಸೇವೆ ಮಾಡಲು ಬಂದ ನಾಗಸ್ತ್ರೀಯರು ನಿನ್ನ ಚರಣ ಸ್ಪರ್ಶದಿಂದಲೇ ಮನಸ್ಸು ಚಂಚಲಗೊಂಡವರಾಗಿ ಲಜ್ಜೆಯಿಂದ ನಿನ್ನ ಪೂಜೆ ಮಾಡಲು ಅಸಮರ್ಥರಾಗುವರು. ಯಮಾಹುರಸ್ಯ ಸ್ಥಿತಿ ಜನ್ಮ ಸಂಯಮಂ ತ್ರಿಭಿರ್ವಿ ತ್ರಿಭಿರ್ವಿಹೀನಂ ಯಮನಂತಂ ಋಷಯಾಃ ನವೇದ ಸಿದ್ಧಾರ್ಥಮಿವ ಕ್ವಚಿತ್ಸಿತಂ ಭೂಮಂಡಲಂ ಮೂರ್ಧ ಸಹಸ್ರಧಾಮಸು. ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳೆಲ್ಲಕ್ಕೂ ಕಾರಣನಾಗಿದ್ದರೂ ಅವುಗಳ ಪ್ರಭಾವಕ್ಕೆ ಒಳಗಾಗದಿರುವ ಗುಣಾತೀತನಾದ ಅನಂತನು ನೀನು ಎಂದು ವೇದಮಂತ್ರಗಳು ಮತ್ತು ಋಷಿಗಳು ನಿನ್ನನ್ನು ವರ್ಣಿಸುತ್ತಾರೆ. ನಿನ್ನ ಧಾರಣ ಸಾಮರ್ಥ್ಯವು ಅದ್ಭುತವಾದುದು. ಈ ದೊಡ್ಡ ಭೂಗೋಳವು ನಿನ್ನ ಸಾವಿರ ತಲೆಗಳಲ್ಲಿ ಎಲ್ಲೋ ಒಂದು ಕಡೆ ಒಂದು ಸಾಸಿವೆಯ ಕಾಳಿನಂತೆ ಇರಿಸಲ್ಪಟ್ಟಿದೆ. ಅದರ ಅರಿವೇ ನಿನಗೆ ಆಗದಷ್ಟು ಹಗುರವಾಗಿ ಅದನ್ನು ನೀನು ಧರಿಸಿದ್ದೀಯೆ. ಯಸ್ಯಾದ್ಯ ಆಸೀದ್ ಗುಣವಿಗ್ರಹೋ ಮಹಾನ್ ವಿಜ್ಞಾನಧಿಷ್ಣ್ಯೋ ಭಗವಾನಜಃ ಕಿಲ ಯತ್ಸಂಭವೋಹಂ ತ್ರಿವೃತಾ ತ್ವಜೇ ಸ್ವತೇಜಸ ವೈಕಾರಿಕಂ ತಾಮಸಮೈಂದ್ರಿಯಂ ಸೃಜೆ.
ಯಾರಿಂದ ಹುಟ್ಟನ್ನು ಪಡೆದ ನಾನು ಅಹಂಕಾರ ರೂಪವಾದ ನನ್ನ ತ್ರಿಗುಣಮಯವಾದ ತೇಜಸ್ಸಿನಿಂದ ದೇವತೆಗಳ, ಇಂದ್ರಿಯಗಳ ಮತ್ತು ಭೂತಗಳ ನಿರ್ಮಾಣವನ್ನು ಮಾಡುತ್ತೇನೆಯೋ ಆ ವಿಜ್ಞಾನಕ್ಕೆ ಆಶ್ರಯರಾದ ಬ್ರಹ್ಮದೇವರೂ ಕೂಡ ನಿನ್ನ ಮಹತ್ತತ್ವವೆಂಬ ಮೊದಲನೆಯ ಗುಣಮಯವಾದ ಸ್ವರೂಪವೇ ಆಗಿದ್ದಾರೆ. ಏತೇ ವಯಂ ಏತೇ ವಯಂಯಸ್ಯ ವಶೇ ಮಹಾತ್ಮನಃ ಸ್ಥಿತಾ ಶಕುಂತ ಇವ ಸೂತ್ರಯಂತ್ರಿತಾಃ ಮಹಾನಹಂ ವೈಕೃತ ತಾಮಸೇಂದ್ರಿಯಾಃ ಸೃಜಾಮ ಸರ್ವೇ ಯದನುಗ್ರಹಾದಿದಂ. ಎಲೈ ಮಹಾತ್ಮನೇ, ಮಹತ್ತತ್ವ, ಅಹಂಕಾರ, ಇಂದ್ರಿಯಾಭಿಮಾನಿ ದೇವತೆಗಳು, ಇಂದ್ರಿಯಗಳು ಮತ್ತು ಪಂಚಭೂತಗಳೇ ಮುಂತಾದ ನಾವೆಲ್ಲರೂ ದಾರದಿಂದ ಕಟ್ಟಲ್ಪಟ್ಟಿರುವ ಪಕ್ಷಿಯಂತೆ ನಿನ್ನ ಕ್ರಿಯಾಶಕ್ತಿಗೆ ವಶರಾಗಿ ನಿನ್ನ ಕೃಪೆಯಿಂದಲೇ ಈ ಜಗತ್ತನ್ನು ನಿರ್ಮಿಸುತ್ತೇವೆ. ಯನ್ನಿರ್ಮಿತಂ ಕರ್ಹ್ಯಪಿ ಕರ್ಮ ಪರ್ವಣಿ ಮಾಯಾಂ ಜನೋಯಂ ಗುಣಸರ್ಗಮೋಹಿತಃ ನವೇದ ನಿಸ್ತಾರಣಯೋಗಮಂಜಸ ತಸ್ಮೈ ನಮಸ್ತೆ ವಿಲಯೋದಯಾತ್ಮನೆ. ಸತ್ವವೇ ಮುಂತಾದ ಗುಣಗಳ ಸೃಷ್ಟಿಯಿಂದ ಮೋಹಗೊಂಡ ಈ ಜೀವನು ನೀನೇ ರಚನೆ ಮಾಡಿರುವ ಮತ್ತು ಕರ್ಮಬಂಧನದಲ್ಲಿ ಕಟ್ಟಿಹಾಕುವ ಮಾಯೆಯನ್ನು ಯಾವಾಗಲಾದರೂ ತಿಳಿದರೂ ತಿಳಿಯಬಹುದು. ಆದರೆ ಅದರಿಂದ ಬಿಡುಗಡೆ ಹೊಂದುವ ಉಪಾಯವು ಆತನಿಗೆ ಸುಲಭವಾಗಿ ತಿಳಿಯುವುದಿಲ್ಲ. ಈ ಜಗತ್ತಿನ ಉತ್ಪತ್ತಿ ಮತ್ತು ಪ್ರಳಯಗಳು ನಿನ್ನ ರೂಪಗಳೇ ಆಗಿವೆ. ಇಂತಹ ನಿನಗೆ ನಾವು ಬಾರಿ ಬಾರಿಗೂ ನಮಸ್ಕರಿಸುತ್ತೇವೆ ಎಂದು ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಪಂಚಮ ಸ್ಕಂದದ ಹದಿನೇಳನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.